ಕಂಬಳಿ ಕರಿ ಕಂಬಳಿ ಕರಿ ಕಂಬಳಿ ಬುಡುಕನಿ ಹಾಸ, ಕರಿ ಕಂಬಳಿ ಬುಡುಕನಿ ಹಾಸ, ಮಾಡು ಟೈಮ್ ಪಾಸ.
ಮಾಮ ನಿಯನಿಯೋ ಮನ ಬಿರ್ಸ ಮಾಡಾತಿ ಕರಿಯ ಪಾಸ.
ಕರಿಗಡವ ಕೊಡತೇನ ನೀ ಬಾರ ಸೌಕಾಸ.
ಗಾಡಿ ಹೊಡಿಯು ಬೈಪಾಸ ಐತಿ ಹುಬ್ಬಳ್ಳಿ ಕ್ರಾಸ.
ಏ ಕಳ್ಳಿ ಏ ಮಳ್ಳಿ ಸುಳ್ಳ ಯಾಕ ಕೈ ತುರಸ
ನೀ ಬಿರುಸ.
ನನ್ನ ಹರಸ. ಏ ಕರಿ ಕಂಬಳಿ ಬುಡಕನಿ ಹಾಸ, ಮಾಡು ಟೈಮ್ ಪಾಸ. ಮಲ್ಲಿ ಬಾರಲಗು ಮಾಡಿ ಮಕ್ಕಳಕ
ಯಾರು ಇಲ್ಲ ಬಾರೋ ಈ ಭೀಮ್ಯಾಗಿ ತಲಕ.
ಎಂದ ಬರ್ತಿ ಹೇಳಲಿ ನಮ್ಮ ತ್ವಾಟಕ್ಕ.
ಇವತ್ತು ಗೊತ್ತು ನೋಡಿ ತುಡಗಿಲಿ ಬರಬೇಕ.
ಬಾಯಿ ನಿನ್ನ ಮಾತು ನನ್ನ ತಲೆಯ ಕೆಡಿಸೈತಿ, ಕೊಡದೆಯ ಹಾಕೋನು ಫಲ ಕೂಡಿ ಬಂದೈತಿ.
ಹಂಗಾದರ ನಾ ಕೈಯಾರ ಕುಣಿಯೋಣ ತನಿಯೋಣ ಮೆರೆಯ ಮಾವ.
ಏನಂತೆ
ಹಿಡಿದಂತೆ.
ಬಿಡು ಚಿಂತೆ. ಏ ಕರಿ ಕಂಬಳ್ಳಿ ಬುಡಕನಿ ಹಾಸ, ಮಾಡು ಟೈಮ್ ಪಾಸ. ನಾಚಿ ಉಡದಿ ಜಿಗರಿಯ ಮದಿ ಹಂಗ, ಅಂಜಿ ಅಂಜಿ ಇಬ್ಬರು ಕೂಡುದು ಸಾಕಿಂಗ.
ಜಮಖಂಡಿ ವೀರರು ಗೆಳತಾರ ಸುವನ, ಬೆಳಗಾವಿ ಗಂಡಬಾದಿ ಮದುವೆಗೆ ಹೋಗೋಣ.
ಹಂಗಾದರ ನಾ ತಯ್ಯಾರ, ಬಂಗಾರಿ ಸಿಂಗಾರಿ ಹೊಯ್ಯ ಮಾವ ಅನ್ನಬೇಕ,
ಕೊಡಬೇಕ.
ಹಿಡಿಬೇಕ.
ಏ ಕರಿಗಂಬಳ್ಳಿ ಬುಡಕನಿ ಹಾಸ ಮಾಡು ನೊಟ ಎಂಬಾಸ.
ಎದೆ ಮ್ಯಾಲೆ ಎಗೆಯೋ ಬಲು ಬಿರುಸ, ಮಾಡತಿ ಕರೆಂಟ ಪಾಸ.
ಕರಿಗಡಬ ಕೊಡತೇನ ದೇವಾರ ಸೌಕಾಸ.
ಗಾಡಿ ಹೊಡಿಯು ಬೈಪಾಸ, ಐತಿ ಹುಬ್ಬಳ್ಳಿ ಕ್ರಾಸ.
ಏ ಕಳ್ಳಿ ಏ ಮಳ್ಳಿ ಸುಳ್ಳ ಯಾಕ?
ನೀ ತುರುಸ,
ನೀ ಬಿರಸ.
ನನ್ನ ಹರಸ.
ತಂಗಿ ಮುಗಿತನವ ನಿಮ್ಮ ಇಬ್ಬರದು ಎಬಸೋದು ಕೆಳಸೋದು. ನಾ ಎಬಸ್ತ ನೋಡಿ. ಯವ್ವ ಮಗಳೇ ಚಕೋರಿ, ಎಲ್ಲಿದೀವ? ಒಂದ್ ಹರಿಯಾಣ ಹಿಡ್ದು ನಿನ್ನ ಓಣಿ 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 ಹುಡುಕಿ ಹುಡುಕಿ ಸಾಕಾತು. ಎಲ್ಲರೇ ಸಂಧ್ಯಾಗ ಮಂದ್ಯಾಗ ಎಲ್ಲಿ ಕೂತೈತಿ ಏನಂತನ. ಚಕೋರಿ, ಯವ್ವ ಚಕೋರಿ, ಬಾರ ಯವ್ವ ಮುಂದ್ ಬಾ. ನಾನು ಮ್ಯಾಗದು ಬಿದ್ದಿ ಮತ್ತ.
ಮಕ್ಕಳ ನಾವು ಗೊತ್ತ ದಸ್ಕಿರ. ಯಪ್ಪ,
ಹಾ ಹೇಳ್ತಂಗಿವ,
ನಾ ಇಲ್ಲೇ ಅದೀನಿ.
ಏನ್ ಮಾಡಾಕತ್ತಿದೀವ ಇಟ್ಟೋತಕ?
ನಾನ ಕಬಡ್ಡಿ ಆಡಕತ್ತಿ.
ಎಲ್ಲಾರ ಮುಂದೆ ಕಬಡ್ಡಿ ಆಡ್ರಿ ಹೆಂಗವ? ನೀ ಗೆರಿ ಮುಟ್ಟಿದ್ದು ಅವ್ರಿಗೆ ಹೆಂಗ್ ಗೊತ್ತಾಕತಿ?
ಏನಾತು ಪಪ್ಪ?
ನೀ ಅವ್ರ ಜೋಡಿ ಕಬಡ್ಡಿ ಆಡ್ತೀಯ?
ಅವ್ರ ಜೊತೆ ಅಲ್ಲ, ನಮ್ಮ ಅಣ್ಣನ ಜೊತೆ. ಸರಿ, ಸಾರಿ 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 ಸಾರಿ.
ಏನಿದ
ಮಾಮ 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 ಚಂದ ಮಾಮ.
ಅಲ್ಲ ಯವ್ವ ತಂಗಿ, ಏ ತಂಗಿ ಈ ಕಡೆ ನೋಡ, ನಿಮ್ಮ ಗಂಡಾಗ ಅವದಾನ ಮುಂದ, ನಿನ್ನ ಗಂಡಾಗ ಅವದಾನು ಅವಾಗ ಅಣ್ಣ ಅಂದಿ,
ಮಾಮ, ಗ್ರಾಮರ್ ಮಿಸ್ಟೇಕ್ ಆತು.
ಮತ್ತ ನನಗ ಅಪ್ಪ ಅನ್ನ ನಿಮ್ಮ ಮುತ್ತೆ ಅಂದಿ. ಅವ್ರ ಮ್ಯಾಗ ಕೆಡಬೇಕತ್ಯ ಬಿಡ್ಲ, ಎಟ್ರೆ ಬಡಿತಿ.
ಇಲ್ಲ ಯಪ್ಪ, ನಾ ಸುಮ್ಮನೆ ನಿಂತಿದ್ಯಾ.
ಹಾ ಹಾ ಅವನ ಬಂದ ತೆಕ್ ಬಡ್ದನವ. ಹಾ
ಬಡ್ದನ ಬಡ್ದನ
ಅವ್ ಅವ್ ಬಂದ್ ಬರ್ಕ ಕಡಕ ಹಿಡ್ಕೊಂಡ ನೀನು
ಏನೋ ಬರ ರವಿಚಂದ್ರ ಸಾಂಗ ಬರ್ಸಕತ್ತ ನೋಡ, ಮೂಡ್ಗಿಡಿ ಬಂದಂಗ ಕೇಳ.
ಇಲ್ಲ ನೋಡಿ ತಂಗಿ. ನಿಂದ್ರಸೋ ನಿಮ್ಮ ಮೌನಿ ನಿನ್ನ ಗಾಳಿ ಪಟ ಅಂತದ್ರಾಗ ಆ ಮಗನ ಕೈ ಹಿಡಿದು ಹಾರ್ಯಾಡ್ತತಿ ನಿನ್ನ ಕೂದಲು ಚಟ. ತಂಗಿ, ನೀ ಹಿಂಗ ನನ್ನ ಕಣ್ಣಾಗ ಬಣ್ಣ ಎರಿಚಿ ತಿರುಗಾಡಿದಂದ್ರ ಒಂದು ದಿನ ಸೇರಿಸ್ತ ನಿನ್ನ ಮಠ. ಸರಳ ಬಿಡ್ತೀವೋ ಇಲ್ಲಿ ಇದು ಜಾಗ ಇಲ್ಲೋ ಬಿಡ್ತಿಲ್ಲೋ ನಿನ್ನ ಚಟ. ಸುಮ್ಮ ಹೇಳಿದ್ ಕೇಳ್ಬೇಕ.
ಯಪ್ಪ ಅದು ದೆವ್ಗಾಳಿ ಸುಂಟ್ರುಗಾಳಿ ಯಪ್ಪ, ದೆವ್ಗಾಳಿ ಸುಂಟ್ರುಗಾಳಿ.
ದೆವ್ವ ಗಾಳಿ ಸುಂಟ್ರಗಾಳೆ
ಹೌದು.
ತಂಗಿ, ಅದು ದೆವ್ವ ಸುಂಟ್ರಗಾಳಿ ಅಲ್ಲದ, ಈ ಮಗನ ಗಾಳಿ ಅದ.
ಓ ಎಣ್ಣ. ಹಾ
ಆ ಮಗನ ಗಾಳಿ ನಿನ್ನ ಮ್ಯಾಗ ಬಿಸೈತಿ, ಅದಕ್ಕಲ್ಲಿ ದೆವ್ವ ಸುಂಟ್ರ ಗಾಳಿ ಹೇಳಾಕತ್ತಿ.
ಯಾವ್ದ? ಹೌದಾ?
ಸುಮ್ಮನ ಹೇಳ್ದಂಗೆ ಕೇಳ, ಅವನ ಜೋಡಿ ಹೋಗಬೇಡ.
ಏನ್ ಮಾಡ್ಲಿ?
ನೋಡ್ಲಿ, ನೀನು ಎಮ್ಮಿ ಕಾಯಕತ್ ಕರ್ಕೊಂಡು ಹೋಗಿ ಮಮ್ಮಿ ಮಾಡ್ತಾನ ಮತ್ತ. ಸುಮ್ಮ ಅವನ ಜೋಡಿ ಹೋಗಬೇಡ ಅಷ್ಟ.
ಆಯ್ತಪ್ಪ, ನೀ ಹೇಳಿದ ಮಾತು ನಾ ಪಾಲಿಸ್ತೀನಿ.
ಹಾ, ನಾ
ನಿಮ್ ನಿಮ್ ಮನ್ಯಾಗಿದ್ದಾಗ ಏನ್ ಹೇಳಿದ್ದೆ ಹೇಳ?
ಏನ್ ಹೇಳಿದ್ವ ನನಗೇನು ನೆನಪಿರಂಗಿಲ್ಲ, ವಯಸ್ಸಾಗೈತಿ.
ಯವ್ವಾ ಮಗಳ, ಹಂಗಲ್ಲ, ಮನ್ಯಾಗ ಏನ್ ಹೇಳಿದ್ದೆ ಹೇಳ?
ಹಾ, ನನಗೆ ಗೊತ್ತಿಲ್ಲ ತಂಗಿ, ವಯಸ್ಸಾಗೈತಿ.
ನನಗ್ ಬುದ್ಧಿ ಮಾತು ಹೇಳಿದ್ದೆಲ್ಲ.
ಏನಂತ ಹೇಳಿದ್ನಿ ನೆನಪಾಗೋಲ್ತ, ನೀನ ಹೇಳಯವ್ವ.
ಯವ್ವಾ ಮಗಳ, ಗಂಡಸುರ್ ಕೈ ಹಿಡಿಬೇಡ, ನೀ ಗಂಡಸುರ್ ಕೈ ಹಿಡಿದಿ ಅಂದ್ರ ಬಸರಕ್ಕಿ ಅಂತ ಹೇಳಿದ್ದಿಲ್ಲ.
ಹಾ ಹಾ, ಮತ್ತ ನೀ ಟ್ಯಾಕಿ ಬಡಿಯಾಕತ್ತಿಲ್ಲ ತಂಗಿ, ಅವನು ನಾ ಕೈ ಹಿಡಿಬೇಡ ನೀವು ಟ್ಯಾಕಿ ಬಡದ್ ಮಕ್ಕಳಾಕತ್ತಿ, ಏನು ತಿಳಿಯವಲ್ತ.
ಏ ಯಾಕೆ ಬಡ್ದು ಮಕ್ಕೊಳಕತ್ತೀನಿ
ಇನ್ನ ಮಕ್ಕೊಂಡಿಲ್ರಿ.
ಮತ್ ಏನ್ ಮಾಡತ್ತಿದ್ರಿ ಇಪ್ಪ ಇದೇಗ
ಯಪ್ಪ? ಕಾಲರ ಕೊಡಲಿ ಅಪ್ಪ, ಕಾಲರ ಮುಗಿತೀನಿ. ನಿಂತಿದ್ನೋ ಯಪ್ಪ, ಸುಮ್ಮನೆ ನಿಂತಿದ್ನ್ಯಾರ.
ನಿಂತಿದ್ದೆ?
ಹಾ
ನೀ ಅಣ್ಣ ಬೇರೆ ಎಲ್ಲ ಕತ್ತಿದ್ದೆ, ಅದಕ್ಕೆ ನಾ ಅನ್ನಿವ. ಏನ್ ನಾ ಹೋಗ್ಲಿ ಏನ್ ಬರ್ತೀವ ನನ್ನ ಜೋಡಿ?
ಹ್ಮ್ ಎಲ್ಲಿಗ?
ಏ ನೀವು ನೋಡ್ರಿ ಮಾಮಾರ.
ಆಯ್ತವ, ಎಲ್ಲ ಮುಗಿಸ್ಕೊಂಡ್ ಸಾವಕಾಶ ಬಾ ತಂಗಿ, ಮುಗಿಸ್ಕೊಂಬ, ಅಳಬೇಡ.
ಯಪ್ಪ ನನ್ಗ್ ಬೇಕು,
ಹಾ, ಏನ್ ಬೇಕು?
ನನ್ಗ್ ಬೇಕು,
ಏನ್ ಅರಕ್ ಚಮನ್ ಎಲಿ ಬೇಕಾ? ಹಾ,
ನನಗ್ ಬೇಕು.
ತೂಗ್ವಾ. ಹಾ, ಮತ್ ಏನಾರ ಬೇಕು, ಏನಾರ ಬೇಕು ಹೇಳಲ್ಲವ, ಬರೇ ಬೇಕು ಅಂದ್ರೆ ನಾ ಏನಂತ ತಿಳ್ಕೊಳ್ಳಿ?
ಇದು ಅಲ್ಲ, ನನಗ ನನಗ ಗಂಡ ಬೇಕು.
ಹಾ, ಗಂಡ ಮತ್ತೆ ಇಲ್ಲೇ ಕೊಂಡದಗತ್ಲೆ ನಿಂತ ನಾವೇನ್ ಹೆಣ್ಣನ್ವ?
ಇವಾಗ ಕೊಡ್ತೀಯ?
ಹಾ
ಬ್ಯಾಡ ಬೇಡ, ಅವ್ನ ಅಣ್ಣ ಬೇರೆ ಎಂದಿ ಬರ್ತೈತಿ ತಡಿ ಇನ್ನೊಂದು. ಆ ಬಕಪಕ್ಷ ಅದಕ್ಕೆ ಸಂಬಂಧ ಅದಕ್ಕೆ ಕೂತೈತಿ, ಅದ್ರ ಜೋಡಿ ಹೋಗಾಕ ನಾ ಹೋಗ್ಲೆ ತಂಗಿ?
ನೀ ಏನ್ ಪಾರಸ್ಬೇಡ, ಈ ಸಲ ಕಪ್ಪು ನಮ್ಮದ, ತಲೆ ಕೆಡಿಸ್ಕೋಬೇಡ.
ತಂಗಿ ನೋ ನೋಡುವ
ಒಳ್ಳ ಮಳ ಅನ್ನಂಗಿಲ್ಲ, ಒಳ್ಳ ಮಳ ಅಂದ್ರ ಅದಕ್ಕೆ ಇಂಟ್ರೆಸ್ಟ್ ಇರಂಗಿಲ್ಲ.
ಇಲ್ಲ ತಂಗಿ, ಹನ್ನೆರಡು ವರ್ಷ ಆತವ ಕಪ್ ನಮ್ದ ನಮ್ದತಿ. ಈ ಸಲ ಅದ್ರ ಜೋಡಿ ಬಸ್ಸಿನೂ ಕೊಡ್ತಾರ,
ಏಯ್ ಈ ಸಲ ಕೊಡ್ತಾರ ಬಿಡ.
ಅದ ಕಪ್ ಜೋಡಿ ಬಸ್ಸಿನೂ ಕೊಡ್ತಾರು, ಎರಡು ಕೊಡಿ ಚಾ ಕುಡಿದು ಮಕ್ಕೊಂದ್ಬಿಡು.
ಅಲ್ಲ
ಹಾ ಹೇಳ,
ಯಪ್ಪ, ನೀ ಹಿಂಗ ಮಾತಾಡಕತ್ತಿ ಅಂದ್ರ ನಾ ಇವನ್ ಜೊತೆ ಓಡೋಕಿ ನೋಡ.
ಬ್ಯಾಡ ತಡಿವ, ನಾನಾ ಹೊಕ್ಕನ ಮೊದಲು ಎಲ್ಲಿ ಕಿಲಾಪ.
ಹಾ ನೋಡ್ರಿ.
ನಡಿ ಬರ್ತೇನೆ.
ಮಾಮ ನಾ ಬರ್ಲೆ?
ಬರ್ತೀಯಾಕ? ಹಾಡಿ ಹೋಗು.
ಹಾಡ್ಬೇಕ ಅಯ್ಯಪ್ಪ?
ಹಾ.
ಯವ್ವ ಅನ್ನಕತ್ತಿಲ್ಲ, ನಾನ್ ನಿನ್ನ ಯಾವಾಗ ಹಿರಿದು ಹೋಗದ್ನೆ?
ಯವ್ ಒಂದಿಲ್ಲ ಹಾಡತ್ ಹೇಳಿನ.
ಹುಡುಗಿರ ಅನ್ನಲಿ ಅಪ್ಪ, ಅವ್ವ ಗಿವ್ವ ಅನ್ನಬೇಡ ಮಾಮ.
ಏ ಹುಡುಗಿ, ನನ್ನ ಮುದ್ದಿನ ರಾಣಿ, ಹಾಡ ಹಾಡಿ ಕುಣಿನು ಬಾ.
ನನಗ ಅವ್ವ ಗಿವ್ವ ಅಂದ್ರ ಬಾಳ ತ್ರಾಸ ಆಕೈತಿ.
ಇಲ್ಲ, ಹಂಗೇನ್ ತ್ರಾಸ ಮಾಡ್ಕೋಬೇಡ, ಸಮಾಧಾನ ಮಾಡ್ಕೋ, ಸಮಾಧಾನ.
ಆಯ್ತಾಳ ಮತ್ತೆ ಹೊಡಿ.
ಹಾ. ನಡುವೂರಾಗ ಕಡದರ ಕಡಲಿ
ಏನ್ ಮಾಡವ?
ಬರುತ್ತಿಲ್ಲ ಬಿಡುದಿಲ್ಲ,
ಮೂರ್ ಸಲ ಆತ್ ಬರಾಕತ್ತೀನಿ, ಇವ್ರ ಅಪ್ಪಗ ನಾ ಸಿಗುದಿಲ್ಲ,
ಬಿಟ್ಟರ ಜಾತಿ ಮಗಲ್ಲ,
ನಾ ಸಿಗಲ್ಲ.
ನಾ ತಿಳಿದಂಗ ಹಗರಿಲ್ಲ,
ಓ ಬ್ರಹ್ಮಿ,
ನಿಮ್ಮ ಪಾಡೋನಲ್ಲ,
ನಮ್ಮ ಅವ್ವ ನಾನು ಅದಾಳ.
ಯಾರ ಅಂಜಿಕೆ ನನಗಿಲ್ಲ. ನಡುವೂರಾಗ ಕಡದರ ಕಡಲಿ ಬಿಡುದಿಲ್ಲ, ಬಿಟ್ಟರ ಜಾತಿ ಮಗಲ್ಲ, ನಾ ತಿಳಿದಂಗ ಹಗರಿಲ್ಲ, ನಿಮ್ಮ ಪಾಡೋನಲ್ಲ, ಯಾರ ಅಂಜಿಕೆ ನನಗಿಲ್ಲ, ನಿಮ್ಮ ಪಾಡೋನಲ್ಲ, ಯಾರ ಅಂಜಿಕೆ ನನಗಿಲ್ಲ. ಕೈ ಮಾಡಿ ಕರೆದಿನ ಕಡೆಗಾಗಿ ಬಾರ ನನ್ನ ಹಿಂದಿಂದ, ಗೆಳತಿ ನೋಡುನು ಮುಂದಿಂದ, ಸಜ್ಜಾಗಿ ನಿಂತಿನಿ ನಾಗಿಂದ, ಏನಾಗ್ತೈತಿ ಆಗಲಿ ಗೆಳತಿ ನಿನ್ನ ಸಂಬಂಧ, ಏನಾಗ್ತೈತಿ ಆಗಲಿ ಗೆಳತಿ ನಿನ್ನ ಸಂಬಂಧ. ಊರಿಗೆ ಊರ ಬೆನ್ನ ಹತ್ತಿರ ತಿರುಗಿ ನೋಡದಾಗಿ, ನನ್ನ ಮುಗ್ಧ ಮನಸ ನೋಡಿ ಪ್ರೀತಿ ಮಾಡಿದಾಗೆ. ಗೋಡನ ಹಿಂಡಲ್ಲ ಬಿಟ್ಟುಕೊಂಡ ಸಾಲಿಗೆ ನಿನ್ನ ಹೋಗಾಗಿ, ಹೈಸ್ಕೂಲ ಜೋಡಿ ಮ್ಯಾಲ ಗೆಳತಿ ಚಂದ ಕಾಣಾಗಿ, ಯಾರದ ಕಣ್ಣ ಬಿದ್ದ ನಮ್ಮ ಪ್ರೀತಿ ಮ್ಯಾಲ, ಆಗದ ಮಂದಿ ನಮ್ಮ ಮೆಲ ಗೆಳತಿ ಬಾಳ ಹಂಬಲ, ನನ್ನ ಬಾಳ ಏಳು ಹನ್ನೊಂದು ಆಗೈತಿ ನೀನು ಹೋದ ಮ್ಯಾಲ. ನಡುವೂರಾಗ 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 ಗಂಡನ ಗಡಿಲಿ ತರುತ್ತಿನ ಬಿಡುವುದಿಲ್ಲ, ಬಿಟ್ಟರ ಜಾತಿ ಮಗಲ್ಲ, ನಾ ತಿಳಿದಂಗ ಹಗರಿಲ್ಲ. ನಿಮ್ಮ ಪಾಡೋನಲ್ಲ, ಯಾರ ಅಂಜಿಕೆ ನನಗಿಲ್ಲ. ನಿಮ್ಮ ಪಾಡೋನಲ್ಲ, ಯಾರ ಅಂಜಿಕೆ ನನಗಿಲ್ಲ.
ಮಾಮ ಒಳಗಿದ್ದ ಮರಕ್ ನಾನು ಅಲ್ಲಕ್ಕೆ ಬರ್ಲ್ಯಾ? ಟಾಟಾ.
ಬರ್ತಿ ಯಾಕ ಸಾಕಲ್ಲ?
ಆ ನಾನು ಬೆಳತನಕ ಹೊಡ್ಯಾಕ ರೆಡಿನ ಅದೀನಿ ಬಿಡು. ಸಾಕಂತ ನಿನ್ ಮಾತು ಪಾಲಿಸ್ತೀನಿ ನನ್ನ. ಬರ್ಲ್ಯಾ? ಟಾಟಾ.
Bye bye.
Tata.
Bye bye.